ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಗುಂಡ್ಲುಪೇಟೆಯ ಮೈಸೂರು ಊಟಿ ರಸ್ತೆ ವೀರನ್ಪುರ ಕ್ರಾಸ್ ಬಳಿ ಇರುವಂತಹ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ
ಹೋರಾಟ ಇದೆ ಅಂತಂದ್ರೆ
ದಯಮಾಡಿ ದಯ ದಯಮಾಡಿ ಮರ ಮರ ಯಾವುದೇ ಕಾರಣ ಕಡಿಬಾರ್ದು.
ಸುಮಾರು ಐವತ್ತು ವರ್ಷ ಇತಿಹಾಸ ಹೊಂದಿರುವಂತಹ ಆಲದ ಮರಗಳನ್ನು ತೆರವುಗೊಳಿಸಲು ಮುಂದಾಗಿರುವುದು ಅಂತ ತೀವ್ರವಾಗಿ ಖಂಡಿಸಲಾಯಿತು.
ಒಂದು ವೇಳೆ ಕಡಿಯೋದಾದ್ರೆ ನಾವು ಅಲ್ಲೇ ಆ, ಕೂತ್ಕೊಂಡು ನಾವು ಹೋರಾಟ ಮಾಡಬೇಕಾಗುತ್ತೆ. ಹ್ಮ್ ಅದಕ್ಕೆ ಅದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬೇಡಿ ದಯಮಾಡಿ.
ತದನಂತರ ಪಟ್ಟಣದ ಅರಣ್ಯ ಇಲಾಖೆಯ ಸಹಾಯಕ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ಅವರೊಂದಿಗೆ ಚರ್ಚೆಯನ್ನು ಮಾಡಿ ಮರಗಳ ಹರಾಜಿಗೆ ಕರೆದಿರುವುದನ್ನು ಹಿಂಪಡೆಯಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ರು.
ಹೌದು ಹೌದು, ಇಲ್ಲಿ ಹೌದು ಸರ್, ಹೌದು ಸರ್, ಹೌದು ಹೌದು. ಹ್ಮ್ ಹ್ಮ್
ಇಲ್ಲೇ ಒಂದು ಮನೆ ಇದೆಯಲ್ಲ,
ಈ ವೇಳೆ ಮನವಿ ಸ್ವೀಕರಿಸಿ ಹರಾಜಿಗೆ ಕರೆದಿರುವುದನ್ನು ಸ್ಥಗಿತಗೊಳಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಮರ ಕಡಿಯೋದ್ರಿಂದ ಪರಿಸರ ಹಾನಿ ಉಂಟಾಗುತ್ತದೆ, ಅದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ಮರಗಳನ್ನು ತೆರವುಗೊಳಿಸಬಾರದು ಅಂತ ಒತ್ತಾಯಿಸಿದರು. ಈ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಅಬ್ದುಲ್ ರಶೀದ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅವರು ಕೂಡ ಮನವಿ ಸಲ್ಲಿಸ್ತೀವಿ.
ಹಾಂ
ನಿನ್ನೆ ಅವ್ರಿಗೆ ಆಲ್ರೆಡಿ ಕೊಟ್ಟಿದ್ವಿ, ಆಂದೋಲನ ಪತ್ರಿಕೆ ಕೂಡ ಬಂದಿದೆ.
ಬಂದಿದೆ.
ನಿನ್ನೆ ಅವ್ರು ಹೋರಾಟನ ಮಾಡ್ಬಿಟ್ಟು ಬಂದಿದ್ದೀವಿ.
ಸರಿ ಸರಿ.
ದಯಮಾಡಿ ಪರಿಸರದ ಕಾಳಜಿ ವಹಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಅಲ್ಲ, ಇದ್ರಲ್ಲಿ ನಮ್ಮ ಇಂಟ್ರೆಸ್ಟ್ ಏನಿಲ್ಲ, ನಮಗೇನು ಅದಕ್ಕೆ
ಹೌದು ಸರ್, ಖಂಡಿತ ಖಂಡಿತ.
ಹ್ಮ್ ಹ್ಮ್
ಕಟ್ಕೊಂಡು.
ಈಗ ಇಷ್ಟು ಗಂಟೆ ಅವರೇ ಅಂತಿದ್ರಲ್ಲ, ಅದ್ಯಾರೋ
ಹ್ಮ್
ನನಗೆ ಅಲ್ಲಿ ಅವರು ಮನವಿ ಕೊಟ್ಟಿರೋದು ಮರ ಕಡೀರಿ ಅಂತ ಹೇಳ್ಬಿಟ್ಟು ಕಾಲೇಜ್ ಆಡಳಿತ ಮಂಡಳಿ.
ಇದಂತೆ.
ಹೌದಾ?
ಹಾ, ಅವರು ಮನವಿ ಕೊಟ್ಟಿರೋದು,
ಅವ್ರೇನಂದ್ರು, ಅರಣ್ಯವರೇ ಬಂದು
ಅದು ವಾರ್ಡಲ್ಲಿ.
ನಮಗ ಸಂಬಂಧ ಸರ್ ಹೇಳಿ. ಹಾ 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 ನಾನು ಅದೇ, ನಾನು ನೀವು ಅವತ್ತು ರಜಾ ಇದ್ರಿ ಅನ್ನಂಗೆ ಕಾಣುತ್ತೆ. ನಾನು ಅವ್ರನ್ನ ಇಬ್ರು A A A double E A E ಎಲ್ಲ ಬಂದಿದ್ರು, ಅವ್ರನ್ನ ಕರ್ಕೊಂಡೋಗಿದ್ದೆ. ರೋಡಿಂದ ಮೆಜರ್ಮೆಂಟ್ ಮಾಡಿದ್ರು. ಅಲ್ಲಿ ಹೈವೇಯಿಂದ ಹದಿನೇಳುವರೆ ಮೀಟ್ರನ್ನ ಬಿಡ್ಬೇಕಂತೆ. ಹದಿನೇಳುವರೆ ಮೀಟ್ರ್ ಹೈವೇ ಸೆಂಟರ್ ಪಾಯಿಂಟಿಂದ ಹದಿನೇಳುವರೆ ಮೀಟ್ರ್ ಬಿಟ್ಟರೆ ಈ ಜಾಗ ಸಾಕಾಗಲ್ಲ ಅಂತ ಹೇಳಿದ್ರು. ಹಾಂ ಹ್ಞೂ ಬೇಕಾದ್ರೆ ಪ್ಲ್ಯಾನ್ ಚೇಂಜ್ ಮಾಡೋಕ್ಕೆ ಬೇಕಾದ್ರೆ ಕೇಳಿ ಹೇಳಿ. ನಮ್ದೇನಿಲ್ಲ ಸರ್ ಇದರಲ್ಲಿ, ನಮ್ಮ ಇಂಟ್ರೆಸ್ಟ್ ಏನಿಲ್ಲ ಇದರಲ್ಲಿ. ಹಾಂ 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 ಅದೇ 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 ಹಾಂ ಹ್ಞೂ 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 ಸರಿ ಸರಿ. ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ಆಯಿತು ಸರ್, ಓಕೆ.
ನಮ್ಮ ಹೆಸರು ಅಬ್ದುಲ್ ಮಾಲಿಕ್ ಅಂತ, ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇರೋದು. ನಮಸ್ತೆ ಸರ್. ಅದೇ ಅದೇ ಸರ್, ಈಗ ಒಂಬತ್ತು ಮರ ಕ ಕಡಿಯೋಕ್ಕೋಸ್ಕರ ಹರಾಜು ಪ್ರಕ್ರಿಯೆ ನಿನ್ನೆ ಪ್ರತಿ ಪತ್ರಿಕಾ ಪ್ರಕಟಣೆ ನೋಡಿದೆ ನಾನು. ನೋಡಿದ್ದೀರಾ? ನಿನ್ನೆ ಬ ನೆನ್ ಹೌದೌದು, ನಿನ್ನೆ ಬಂದು ಅಲ್ಲಿ ಹೋರಾಟ ಹೋರಾಟ ಮಾಡಿದ್ದೀವಿ. ಈಗ ಇಲ್ಲಿ ಬಂದು ನಾವು ಫಾರೆಸ್ಟ್ ಇಲಾಖೆ ಸಂಬಂಧಪಟ್ಟ ಸಾಹೇಬರಿಗೆ ಕೇಳಿದಾಗ, ಇಲ್ಲ ಅದು ತ- ಆ, ಶಾಲೆ ಆಡಳಿತ ಮಂಡ- ಮಂಡಳಿನೇ ಮನವಿ ಕೊಟ್ಟಿದ್ದಾರೆ ಬ ಮರ ಕಡಿಯೋಕ್ಕೆ ಅಂತ ಅವ್ರು ಹೇಳ್ತಾರೆ. ಹ್ಞೂ ಹ್ಞೂ ಕೆ ಎಚ್ ಪಿಗೆ ಸರಿ. ಹ್ಞೂ ಹ್ಞೂ
ಅವರು ಫೈ.
ಜಾಗನೂ ಇದೆ ಅಲ್ಲಿ, ಎಕರೆಗಟ್ಟಲೆ ಇದೆ, ಗುಂಡಿ ಮುಚ್ಚಿಬಿಟ್ಟು ಮಾಡ್ಬೋದು ಅವರು.
ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ನಾವು ಹ್ಞೂ ಮತ್ತೆ ಯಾಕೆ ಸರ್ ಮತ್ತೆ? ಹಾಂ, ಮತ್ತೆ ನೀವು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಸರ್, ಮರ ಕಡಿಯೋದು ಬೇಡಿ, ಮರ ಎಲ್ಲಿ ಇಲ್ಲ ಅಲ್ಲಿ. ಹಾಂ ಹ್ಞೂ ಹೌದು, ಎಂ ಪಿ ಅವ್ರು. ಹ್ಞೂ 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 ಅಂತ ಅವ್ರು ಕೂಡ ಹೇಳಿದಾರಂತಲ್ಲ ಸರ್. ಹ್ಞೂ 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 ಹ್ಞೂ.